ಸರ್ವೇಪಿ ಸುಖಿನಃ ಸಂತು ಶ್ರೀಕೃಷ್ಣೋ ವಿಜಯತೆ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೇ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಪ್ರತಿಪತ್ ಶುಭತಿಥಿ. ಇಂದು ಉಗಾದಿ ಹಬ್ಬ, ಚಾಂದ್ರಮಾನ ಯುಗಾದಿ ಹಬ್ಬ. ನಮ್ಮ ಕ್ಯಾಲೆಂಡರ್ ಅಥವಾ ನಮ್ಮ ಪಂಚಾಂಗ ಚಾಂದ್ರಮಾನ, ಮತ್ತು ನಮ್ಮ ಜ್ಯೋತಿಷ್ಯ ಜಿಯೋಸೆಂಟ್ರಿಕ್ ಅಂತ ಹೇಳ್ತೀವಿ ನೋಡಿ, ಆ ರೀತಿಯದು. ಆದ್ದರಿಂದ ಇದು ಸೌರಮಾನ ಅಲ್ಲ, ಚಾಂದ್ರಮಾನ. ಆದ್ದರಿಂದ ಇಂದಿನ ಭವಿಷ್ಯವನ್ನು ಎಲ್ಲ ರಾಶಿಗಳಿಗೂ ತಿಳ್ಕೊಳ್ಳೋಣ. ಅಂದರೆ ಇಂದು ನಾವು ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿ ಭವಿಷ್ಯವನ್ನು ಹೇಳ್ತಾ ಇದ್ದೇವೆ. ನಿಮ್ಮ ವರ್ಷ ಭವಿಷ್ಯ ಅಂತ ನೀವು ಅದನ್ನು ತಿಳ್ಕೊಳ್ಳಬಹುದು. ಮೇಷರಾಶಿಯವರಿಗೆ ಈ ವರ್ಷದಲ್ಲಿ ಮೂರು ಮಹಾಗ್ರಹಗಳೂ ಕೂಡ ಸ್ಥಾನ ಪಲ್ಲಟ ಮಾಡ್ತವೆ. ಇದ್ರ ಬಗ್ಗೆ ನಾವು ಈಗಾಗಲೇ ವಿಡಿಯೋವನ್ನು ಮಾಡಿ ಹಾಕಿದ್ದೇವೆ, ಆದರೂ ಈಗ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇವೆ. ಮೇಷರಾಶಿಯವರಿಗೆ ಈ ಮೂರು ಗ್ರಹಗಳಲ್ಲಿ ಗುರು, ಶು ರಾಹು ಹಾಗೂ ಶನಿ, ಈ ಗ್ರಹಗಳಲ್ಲಿ ರಾಹು ಬಹಳ ಅನುಕೂಲಕರವಾಗಿರ್ತಾನೆ. ಹದಿನೆಂಟು ವರ್ಷದಲ್ಲಿ ಕಾಣದಷ್ಟು ಹಣವನ್ನು ನೀವು ಈಗ ಕಾಣ್ತಾ ಇದ್ದೀರಿ. ಇದರ ಅರ್ಥ ಇನ್ನು ಮೇಲೆ ಒಂದೂವರೆ ವರ್ಷದ ತನಕ, ಡಿಸೆಂಬರ್ ಕೊನೆಯವರೆಗೆ ಎರಡು ಸಾವಿರದ ಇಪ್ಪತ್ತಾರರ ತನಕ ಹಣಕಾಸಿನಿಂದ ಬಗೆಹರಿಸಿಕೊಳ್ಳಲು ಸಾಧ್ಯವಾಗುವಂತಹ ಎಲ್ಲ ಸಮಸ್ಯೆಗಳನ್ನು ನೀವು ಬಗೆಹರಿಸಿಕೊಳ್ಳಬಹುದು. ಇದರ ಅರ್ಥ ಜೀವನದಲ್ಲಿ ಸುಖ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆದರೆ ಶನಿ ಸಾಡೆ ಸಾತು ಶುರುವಾಗಿರೋದ್ರಿಂದ ಶನಿಯಿಂದ ಮನಸ್ಸಿಗೆ ಕ್ಲೇಶ ಘಾಸಿ ಇದ್ದೇ ಇರುತ್ತೆ. ಎಷ್ಟೇ ದುಡ್ಡು ಬಂದರೂ ಕೂಡ ಕೆಲವೊಮ್ಮೆ ದುಡ್ಡು ಎಲ್ಲದನ್ನೂ ನಮಗೆ ಉತ್ತರಿಸಲು ಸಾಧ್ಯವಿಲ್ಲ. ಆದ್ದರಿಂದ ಅಂತಹ ಸಮಸ್ಯೆಗಳಿಗೆ ಹಣ ನಿಮಗೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಆದರೂ ಮನಸ್ಸಿಗೆ ಸಂತೋಷ, ಮಿತ್ರರಿಂದ ನೆಮ್ಮದಿ ಮತ್ತು ಗುಂಪುಗಳಲ್ಲಿ ಅನೇಕ ರೀತಿಯಲ್ಲಿ ಮಿತ್ರರು ಬಂದು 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 ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟು ಎರಡು ಮೂರು ಫೋನ್ಗಳಲ್ಲೂ ತುಂಬಿ ಹೋಗುವಷ್ಟು ಜನ ನಿಮ್ಮನ್ನು ಸಂಪರ್ಕ ಮಾಡ್ತಾರೆ. ಮತ್ತು ಇದಾದ ಮೇಲೆ ಬಂಧುವರ್ಗ, ಭ್ರಾತೃವರ್ಗ, ಸಹೋದರ ಸಹೋದರಿಯರ ಜೊತೆ ಬಹಳ ಒಳ್ಳೆಯ ಒಂದು ವರ್ಷವನ್ನು ನೀವು ಕಳೀತೀರಿ. ಇದು ಗುರುವಿನ ವರವಾಗಿರುತ್ತೆ ನಿಮಗೆ, ಗುರು ಗೋಚಾರದ ವರ. ಯಾರ್ಯಾರು social media, digital marketing business, coaching business, online training ಅಥವಾ ನಿಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ಚಾನಲ್ ಇತ್ಯಾದಿಗಳನ್ನು ಆನ್ಲೈನಲ್ಲಿ ಶುರು ಮಾಡ್ಕೊಳ್ಬೇಕಂತಿದ್ದೀರಿ, ಈ ವರ್ಷ ನಿಮಗೆ ಯಶಸ್ಸು ಖಂಡಿತ. ಯಾರು ಬೇಕಾ ಅಂತಹವರು ಮೇಷರಾಶಿಯವರು ಖಂಡಿತ ಮಾಡಿಕೊಳ್ಳಬಹುದು. ಆದ್ದರಿಂದ ಮೇಷರಾಶಿಯವರಿಗೆ ಇನ್ನೂ ಒಂದು ಮುಖ್ಯವಾದದ್ದೇನಂತಂದರೆ, ಈಗ ಯಥೇಚ್ಛವಾಗಿ ನೀವು ಅಂದುಕೊಳ್ಳದಷ್ಟು ಹಣ ನಿಮ್ಮ ಕೈ ಸೇರುತ್ತೆ, ಜೀವನ ಇಡೀ ಹೇಗೆ ಇರುತ್ತೆ ಅಂತ ಖಂಡಿತ ಭಾವಿಸಬೇಡಿ. ಇದು ರಾಹುವಿನ ಗೋಚಾರದಿಂದ ಬರ್ತಾ ಇದೆ. ಡಿಸೆಂಬರ್ ಇಪ್ಪತ್ತಾರರ ತನಕ ಮಾತ್ರ, ಎರಡು ಸಾವಿರದ ಇಪ್ಪತ್ತಾರರ ತನಕ ಮಾತ್ರ ಈ ರೀತಿ ಹಣವನ್ನು ನೋಡ್ತೀರಿ. ಆದ್ದರಿಂದ ಬಹಳ ಸಮಯೋಚಿತವಾಗಿ ಇನ್ವೆಸ್ಟ್ ಮಾಡಿ ನಿಮ್ಮ ರಿಟೈರ್ಮೆಂಟ್ ಪ್ಲ್ಯಾನ್ ಅನ್ನೋದನ್ನು ಮಾಡಿಕೊಂಡು ಬಿಡಿ. ರಾಹು ಗೋಚಾರ ಪ್ರತಿಕೂಲವಾಗಿ ಬಿಟ್ಟ ಮೇಲೆ, ಈ ಮನೆಯನ್ನು ರಾಹು ಬಿಟ್ಟ ಮೇಲೆ ಸಾಡೆ ಸಾತಿನ ನಿಜವಾದ ಪರಿಣಾಮಗಳನ್ನು ನೀವು ನೋಡೋಕ್ಕೆ ಶುರು ಮಾಡ್ತೀರಿ. ಆವಾಗ ಬಹಳ ಕಷ್ಟವಾಗುತ್ತೆ. ನಿರಂತರವಾಗಿ ಜೀವಮಾನ ಇಡೀ ಇಷ್ಟು ದುಡ್ಡು ನಿಮಗೆ ಬರೋದಿಲ್ಲ ಅನ್ನೋ ಎಚ್ಚರಿಕೆಯನ್ನು ನಾವು ಹೇಳ್ತಾ ಇದ್ದೇವೆ. ವೃಷಭ ರಾಶಿಗೆ ನೋಡೋಣ.
ವೃಷಭ ರಾಶಿಗೆ ಗುರು ನಿಮ್ಮ ಧನಸ್ಥಾನವನ್ನು ಗೋಚಾರ ಮಾಡ್ತಾ ಇದ್ದಾನೆ ಮತ್ತು ಶನಿ ಕೂಡ ನಿಮ್ಮ ಲಾಭ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ವೃಷಭ ರಾಶಿಯವರಿಗೆ ನೀವು ನಿಮ್ಮ ಜೀವಮಾನ ಇಡೀ ಕೂಡಿಡುವಷ್ಟು ದುಡ್ಡು ಈ ವರ್ಷ ಬರಲಿದೆ. ಎಲ್ಲಿಂದ ಎಲ್ಲಿಗೆ ಧನ ಆಗಮ ಆಗುತ್ತೋ ಅಂತಹದ್ದನ್ನ ಎಲ್ಲದನ್ನು ನಿಮ್ಮದಾಗಿ ಮಾಡಿಕೊಳ್ಳಬೇಕು. ಮತ್ತು ರಾಹು ದಶಮದಲ್ಲಿ ಇರೋದ್ರಿಂದ ನಿಮಗೆ ರಾಜಯೋಗ. ಹೀಗಾಗಿ ಈ ಒಂದೇ ರಾಶಿ ವೃಷಭ ರಾಶಿಗೆ ಮೂರು ಗ್ರಹಗಳು ಅತ್ಯಂತ ಶುಭಕರವಾಗಿದ್ದು ಒಂದು ಮೇಜರ್ ಬ್ರೇಕ್ ಥ್ರೂ ನಿಮ್ಮ ಜೀವನದಲ್ಲಿ ನೀವು ಕಾಣಲಾಗದಷ್ಟು, ನೀವು ಹಿಂದೆಂದೂ ಎಣಿಸಿರದಷ್ಟು ಸಕ್ಸಸ್ ಅಥವಾ ಯಶಸ್ಸು, ಹಣ, ಐಶ್ವರ್ಯ, ಸ್ಥಾನಮಾನ ಇದೆಲ್ಲದನ್ನು ನೀವು ಖಂಡಿತವಾಗಲೂ ಕಾಣುತ್ತೀರಿ. ಆದ್ದರಿಂದ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ವೃಷಭ ರಾಶಿಯವರಿಗೆ ಅತಿ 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 ಕ ಶುಭವಾದಂತಹ ಫಲವನ್ನು ತಂದುಕೊಡುತ್ತೆ. ಮಿಥುನ ರಾಶಿಯವರಿಗೆ ರಾಹು ನಿಮ್ಮ ನವಮಕ್ಕೆ ಮತ್ತು ಶನಿ ನಿಮ್ಮ ದಶಮಕ್ಕೆ, ಅಂದರೆ ರಾಹು ಭಾಗ್ಯಸ್ಥಾನಕ್ಕೆ ಬರ್ತಾ ಇದ್ದಾನೆ. ಶನಿ ದಶಮಕ್ಕೆ ಬರೋದ್ರಿಂದ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸೇನೋ ಇರುತ್ತೆ, ಆದರೆ ಇನ್ನೂ ಧನಾಗಮ ಆಗೋದಿಲ್ಲ. ಆದರೆ ಕೆಲಸದಲ್ಲಿ ಯಾರ್ಯಾರು ಕೆಲಸದಲ್ಲಿ ಇದ್ದೀರಿ, ನಿಮಗೆ ಸಂಬಳಕ್ಕೆ ತಕ್ಕಂತಹ ಕೆಲಸ ಮತ್ತು ಸ್ಥಾನಮಾನ ಇದು ಖಂಡಿತವಾಗ್ಲೂ ಇರುತ್ತೆ. ನೀವು ಹಿಂದಿನ ಇಪ್ಪತ್ತೆಂಟು ವರ್ಷದಲ್ಲಿ ಕಾಣದಷ್ಟು ದೊಡ್ಡ ಕೆಲಸ, ದೊಡ್ಡ ಹುದ್ದೆಯನ್ನು ನೀವೀಗ ನೋಡ್ತೀರಿ. ರಾಹು ಒಂಬತ್ತರಲ್ಲಿ ಇರೋದ್ರಿಂದ ತಂದೆ ತಾಯಿಗಳಿಂದ ದೂರ ಇರಬೇಕಾಗಿ ಬರಬಹುದು ಮತ್ತು ಇದು ಕೂಡ ಒಂದು ರಾಜಯೋಗ. ಆದ್ದರಿಂದ ನೀವು ಏನೇ ಮಾಡಿದರೂ ಈಗ ನಡೆಯುತ್ತೆ, ನಿಮ್ಮ ಸ್ಥಾನಮಾನ ಅತಿ ಹೆಚ್ಚಾಗತ್ತೆ. ಪಾಲಿಟಿಕ್ಸಲ್ಲಿರೋರಿಗಂತೂ ಈಗ ನೀವು ಒಂದು ಪಕ್ಷದ ಅತಿ ಮುಖ್ಯವಾದಂತಹ ಒಂದು ಹುದ್ದೆಯನ್ನ ನೀವೀಗ ಅಲಂಕರಿಸುವ ಸಾಧ್ಯತೆ ಇರುತ್ತೆ. ನೀವು ಸೆಕ್ರೆಟರಿ ಅಥವಾ ಪ್ರೆಸಿಡೆಂಟ್ ಆಗಿ ಎಲೆಕ್ಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಯಾರ್ಯಾರು ಗುಂಪುಗಳು, ಸಂಘಟನೆಗಳು ಇತ್ಯಾದಿ ವ್ಯವಹಾರಗಳಲ್ಲಿದ್ದೀರಿ, ನಿಮಗೆ ಒಂದು ಗೌರ್ಮೆಂಟಿಂದ ರೆಕಗ್ನಿಷನ್ ಅವಾರ್ಡ್ ಇತ್ಯಾದಿಗಳು ಬರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಆದ್ದರಿಂದ ಇದು ರಾಜಯೋಗ, ಘನತೆ ಗೌರವ ಬರುತ್ತೆ. ಹಣ ಅಷ್ಟೊಂದು ಮುಖ್ಯ ಆಗಿರೋದಿಲ್ಲ, ನಿಮಗೆ ಜನಗಳು ಮುಖ್ಯರಾಗ್ತಾರೆ. ಮತ್ತೆ ಗುರುಗೋಚಾರ, ಗುರು ನಿಮ್ಮ ಮೊದಲನೇ ಮನೆಗೆ ಬರೋದ್ರಿಂದ ಕೆಲವರಿಗೆ ಮದುವೆಯಾಗುವ ಸಾಧ್ಯತೆ ಇರುತ್ತೆ. ಆದರೂ ಕೂಡ ಆಧ್ಯಾತ್ಮಿಕವಾಗಿ ಬೆಳವಣಿಗೆಯೇ ನಿಮಗೆ ಈ ವರ್ಷದ ಮುಖ್ಯ ವಿಷಯ ಆಗಿರುತ್ತೆ. ಕರ್ಕ ರಾಶಿಯವರಿಗೆ ರಾಹು ಅಷ್ಟಮಕ್ಕೆ, ಶನಿ ಭಾಗ್ಯಸ್ಥಾನಕ್ಕೆ ಹಾಗೂ ಗುರು ಹನ್ನೆರಡಕ್ಕೆ ಬರ್ತಾ ಇದ್ದಾನೆ. ಗುರು ಹನ್ನೆರಡಕ್ಕೆ ಬರೋದು ಅತಿ ದೊಡ್ಡದಾದಂತಹ ಬದಲಾವಣೆ. ಇನ್ನು ಐದು ವರ್ಷ ನಿಮಗೆ ಗುರುಬಲ ಇರೋದಿಲ್ಲ. ಇದರ ಅರ್ಥ ಒಳ್ಳೆಯದೇನೂ ಆಗೋದಿಲ್ಲ ಅಂತ ಅಲ್ಲ. ಗುರು ದ್ವಿತೀಯಕ್ಕೆ ಬಂದಾಗ ಧನಯೋಗ ಬರುತ್ತೆ. ಇದರಿಂದ ಮನೆಯಲ್ಲಿ, ಕುಟುಂಬದಲ್ಲಿ ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಆದರೆ ಐದು ವರ್ಷಗಳ ಗುರುಬಲವಿಲ್ಲದ ಮತ್ತು ನಿಮ್ಮ ಒಂದು ವ್ಯಕ್ತಿತ್ವ ಟೀಕೆಗೆ ಒಳಗಾಗುವಂತಹ ಅನೇಕ ಮಾರ್ಪಾಡುಗಳನ್ನು ನೀವು ಮಾಡಬೇಕಾದಂತಹ, ಅದು ಹೀಗಲ್ಲ ಅದು ಹೀಗೆ, ನಾನು ತಪ್ಪು ಮಾಡಿಲ್ಲ ಅಂತ ಬೇರೆಯವರಿಗೆ ಹೇಳಿಕೊಳ್ಳಬೇಕಾದಂತಹ ಸಂದರ್ಭಗಳನ್ನು ಈಗ ನೀವು ಫೇಸ್ ಮಾಡಬೇಕಾಗಿ ಬರಬಹುದು. ಮತ್ತು ಶನಿ ನವಮಕ್ಕೆ ಬರ್ತಾ ಇರೋದ್ರಿಂದ, ಭಾಗ್ಯಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ನಿಮಗೆ ಅಷ್ಟಮ ಶನಿಯ ಬಾಧೆ, ಸಪ್ತಮ ಅಷ್ಟಮ ಶನಿಯ ಬಾಧೆ ಐದು ವರ್ಷದಿಂದ ಇದ್ದಿದ್ದು ಈಗ ಮುಗಿಯುತ್ತೆ. ಇದರಿಂದ ಹೊಸ ಜೀವನ ನಿಮಗೆ ಆರಂಭವಾಗುತ್ತೆ. ಮತ್ತು ಅಷ್ಟಮಕ್ಕೆ ರಾಹು ಬರ್ತಾ ಇರೋದ್ರಿಂದ ಸ್ವಲ್ಪ ಮನಸ್ಸಿಗೆ ಕ್ಲೇಶ ಇದ್ದೇ ಇರುತ್ತೆ. ನಿಮಗೆ ನಿಮ್ಮ ಹೃದಯಕ್ಕೆ ಹತ್ತಿರವಾದಂತಹ ಸಂಬಂಧಗಳಲ್ಲಿ ಕೂಲಂಕುಷವಾದ ವಿಮರ್ಶೆ ಇನ್ನೂ ಅಗತ್ಯ ಇರುತ್ತೆ. ಅದರಿಂದ ನಿಮಗೆ ಇನ್ನೂ ಸಂತೋಷ ಮನಸ್ಸಿಗೆ ಸಿಗೋದಿಲ್ಲ. ಪ್ರೇಮ ಪ್ರೀತಿ ದಾಂಪತ್ಯಗಳಲ್ಲಿ ಇನ್ನೂ ಸ್ವಲ್ಪ ಕಷ್ಟ ಇದ್ದೇ ಇರುತ್ತೆ. ಸಿಂಹರಾಶಿಯವರಿಗೆ ಗುರು ನಿಮ್ಮ ಲಾಭಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇದರ ಅರ್ಥ ಇಷ್ಟಾರ್ಥ ಸಿದ್ಧಿ, ಧನಾಗಮ. ವರ್ಷದ ಮಧ್ಯದಲ್ಲಿ ಅಂದರೆ ಮೇ ತಿಂಗಳ ಸುಮಾರಿಗೆ ನಿಮಗೆ ಅತಿ ಹೆಚ್ಚು ಹಣ ಬರುವಂತಹ ಸಾಧ್ಯತೆ ಇದೆ. ಅದು ಈ ವರ್ಷದಲ್ಲಿ ಕೆಲವು ತಿಂಗಳು ಮಾತ್ರ ಆ ರೀತಿ ಇರುತ್ತೆ. ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ಇಷ್ಟು ಬಂದು ಹೋಯಿತು ಅಂತ ತಿಳಿದುಕೊಳ್ಳುವ ಅವಶ್ಯಕತೆ ಇಲ್ಲ. ಮುಂದಿನ ವರ್ಷದ ಗುರುವಿನ ವರ್ಷದಲ್ಲಿ ಜೂನ್ನ ನಂತರ ಗುರು ಐದು ವರ್ಷ ನಿಮಗೆ ಗುರುಬಲ ಇಲ್ಲದಿರುವಂತಹ ಗೋಚಾರಕ್ಕೆ ಪ್ರಾರಂಭವಾಗ್ತಾನೆ. ಆವಾಗ ನಿಮಗೆ ತೊಂದರೆ ಆಗಬಹುದು. ಆದ್ದರಿಂದ ಈಗ ಬಂದಂತಹ ಹಣವನ್ನು ನೀವು ಸರಿಯಾಗಿ ಕೂಡಿಟ್ಟುಕೊಳ್ಳಬೇಕು. ಮತ್ತು ಮುಂದಿನ ಐದು ವರ್ಷಗಳಲ್ಲಿ ಗುರುಬಲ ಇಲ್ಲದಿದ್ದಾಗ ಈ ಹಣವನ್ನು ನೀವು ವಿನಿಯೋಗ ಮಾಡಿಕೊಳ್ಳಬೇಕಾಗಿ ಬರುತ್ತೆ. ಮತ್ತು ರಾಹು ನಿಮ್ಮ ಸಪ್ತಮಕ್ಕೆ ಬರ್ತಾನೆ, ಮತ್ತು ಶನಿ ಅಷ್ಟಮಕ್ಕೆ. ಇದರಲ್ಲಿ ಒಂದು ಸ್ಥಾನ ಪಲ್ಲಟ ಆಗ್ತಾ ಇದೆ ಅಷ್ಟೇ, ರಾಹು ಮತ್ತು ಶನಿಯ ಸ್ಥಾನ ಪಲ್ಲಟ. ರಾಹು ಸಪ್ತಮಕ್ಕೆ ಬರೋದ್ರಿಂದ ಕೆಲವು ಫ್ರಾಡ್ಗಳು ಅಥವಾ ಕೆಲವು ನಂಬಲಿಕ್ಕೆ ಅಸಾಧ್ಯವಾದಂತಹವರು ನಿಮಗೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ಗಳು ಅಥವಾ ಫ್ರೆಂಡ್ಶಿಪ್ಗಳು ಅಥವಾ ಒಂದು ರಿಲೇಶನ್ಶಿಪ್ ಅಥವಾ ಜೀವನ ಸಂಗಾತಿಗಳು ಸಿಗಬಹುದು. ಅವರಲ್ಲಿ ಎಲ್ಲ ವಿಷಯಗಳು ನೀವು ಅಂದುಕೊಂಡಂತೆ ಅಥವಾ ಅವರು ಹೇಳಿದಂತೆ ಇರಲಿಕ್ಕೆ ಸಾಧ್ಯವಿಲ್ಲ. ಮತ್ತೆ ಅವರು ಬೇಕಂತ ಮೋಸ ಮಾಡ್ತಾ ಇದ್ದಾರೆ ಅಂತವೂ ಅರ್ಥ ಅಲ್ಲ. ಯಾಕೆಂತಂದರೆ ಅವರಿಗೆ ಅವರದ್ದೇ ಆದಂತಹ ಕೆಲವು ತೊಂದರೆಗಳು ಇರಬಹುದು. ಆದರೆ ನೀವು ಎಲ್ಲ ವಿಷಯಗಳನ್ನು ಅವರಿಂದ ತಿಳಿದುಕೊಳ್ಳಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೆ ಕೆಲವೊಮ್ಮೆ ಇದನ್ಯಾಕೆ ಹೇಳಲಿಲ್ಲ, ಇದನ್ಯಾಕೆ ಹೇಳಲಿಲ್ಲ ಅನ್ನುವಂತಹ ತೊಂದರೆಗಳಿಗೆ ಒಳಗಾಗಬಹುದು. ಇದು ಹೊಸ ಮಿತ್ರತ್ವಗಳನ್ನು ಮಾಡಿಕೊಂಡರೆ. ಈಗ ಮದುವೆಯಲ್ಲಿಯೇ ಈಗ ಕೂಲಂಕುಷವಾಗಿ ನಿಮ್ಮ ಜೀವನ ಸಂಗಾತಿಯ ಒಂದು ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳುವಂತಹ ಸಂದರ್ಭ ಈಗ ಬರ್ತಾ ಇದೆ. ಇದು ಹಾಗಲ್ಲ, ಇದು ಹೀಗೆ ಅಂತ ಎಕ್ಸ್ಪ್ಲನೇಷನ್ ಕೊಡುವಂತಹ, ಮತ್ತೆ ನೀನು ಹೀಗೆ ಯಾಕೆ ಮಾಡಿದೆ, ನೀನು ಹಾಗೆ ಅಂದ್ಕೊಂಡಿರಲಿಲ್ಲ ನಾನು ಅಂತ ನೀವು ಮಾತುಗಳನ್ನು ಹೇಳಿ ಅವರನ್ನು ತಿಳಿದುಕೊಳ್ಳಬೇಕಾಗಿ ಬರುವಂತಹ ಸಂದರ್ಭಗಳು ನಿಮಗೆ ಈಗ ಒದಗಿ ಬರುತ್ತೆ. ಆದ್ದರಿಂದ ಬಹಳ ವಿವೇಕವಾಗಿ ವಿವೇಚನೆಯಿಂದ ನಿಮ್ಮ ಜೀವನ ಸಂಗಾತಿಯೊಡನೆ ಅಥವಾ ಬಿಸ್ನೆಸ್ ಪಾರ್ಟ್ನರ್ಸ್ಗಳೊಡನೆ ಬಹಳ ಹುಷಾರಾಗಿ ವ್ಯವಹಾರವನ್ನು ಮಾಡಬೇಕು. ನಿಮ್ಮ ಸಹೋದ್ಯೋಗಿಗಳು ಕೂಡ ದಿನ ದಿನ ಹೋಗಿ ಯಾರ ಜೊತೆ ನೀವು ಕೆಲಸ ಮಾಡಬೇಕು ಅಥವಾ ಯಾವುದೇ ರೀತಿಯ ಒಂದು ಇಂಟರಾಕ್ಷನ್ ಇರಬೇಕೋ ಅಂತಹವರ ಒಂದು ಮನಸ್ಥಿತಿಯನ್ನು ಮತ್ತೆ ಒಂದು ಅವರ ವ್ಯಕ್ತಿತ್ವವನ್ನು ಕೂಲಂಕುಷವಾಗಿ ಜಾಲಾಡುವಂತಹ ಒಂದೂವರೆ ವರ್ಷ ಈಗ ನಿಮಗೆ ಬರ್ತಾ ಇದೆ.
ಕನ್ಯಾ ರಾಶಿಯವರಿಗೆ ಗುರು ನಿಮ್ಮ ದಶಮ ಸ್ಥಾನ, ಕಾರ್ಯಕ್ಷೇತ್ರದ ಸ್ಥಾನ, ಮತ್ತು ರಾಹು ನಿಮ್ಮ ಷಷ್ಠವನ್ನು ಪ್ರವೇಶ ಮಾಡ್ತಾ ಇದ್ದಾನೆ, ಮತ್ತು ಶನಿ ಸಪ್ತಮವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಗುರು ನಿಮ್ಮ ದಶಮ ಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಕಾರ್ಯಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಒಂದು ಸ್ಥಾನಮಾನ ನಿಮಗೆ ಪ್ರಾಪ್ತಿಯಾಗುತ್ತೆ. ಫೇಮಸ್ ಆಗಿಬಿಡ್ತೀರಾ. ಯಾರ್ಯಾರು ಯೂಟ್ಯೂಬ್ ಚಾನಲ್ ಇತ್ಯಾದಿಗಳಲ್ಲಿ ಇದ್ದೀರಿ, ಧರ್ಮಕ್ಕೆ ಮತ್ತು ಬುದ್ಧಿವಾದ ಹೇಳುವ ಅಥವಾ ಒಂದು ವಿಸ್ಡಮ್ ಅಂತ ಹೇಳ್ತೀವಿ, ವಿವೇಕವನ್ನು ಹೇಳಿಕೊಡುವಂತಹ ಟೀಚರ್ಗಳು, ಕೌನ್ಸಲರ್ಸು, ಕೋಚ್ಗಳು ಕನ್ಯಾ ರಾಶಿಯಲ್ಲಿ ಇಂತಹ ಕೆಲಸ ಮಾಡ್ತಾ ಇರೋರಿಗೆ ಬಹಳ ದೊಡ್ಡ ಗೌರವ, ಹುದ್ದೆ ಪ್ರಾಪ್ತಿಯಾಗೋದಿದೆ. ಕೆಲವರಿಗೆ ಪ್ರಮೋಷನ್, ಬಿರುದುಗಳು ಪ್ರಾಪ್ತಿ ಆಗಬಹುದು. ಈಗ ನೀವು ಹಿಂದಿನ ಹನ್ನೆರಡು ವರ್ಷದಲ್ಲಿ ಕಾಣದಷ್ಟು ಗೌರವವನ್ನು ನಿಮ್ಮ ಕೆಲಸದ ಒಂದು ಕ್ಷೇತ್ರದಲ್ಲಿ ಕಾಣ್ತೀರಿ. ಎಲ್ಲರೂ ಬಂದು ನಿಮಗೆ ನಮಸ್ಕಾರ ಹಾಕಿ ಗುರುಸ್ಥಾನವನ್ನು ಕೊಡ್ತಾರೆ. ರಾಹು ಷಷ್ಠಕ್ಕೆ ಬರ್ತಾ ಇರೋದ್ರಿಂದ ನಾವು ಯಾವಾಗ ಒಂದು ನಮಗೆ ಒಳ್ಳೆಯದಾಗುತ್ತೋ ಆವಾಗ ಅನೇಕರು ಅದನ್ನು ನೋಡಿ ಸ್ವಲ್ಪ ಹೊಟ್ಟೆ ಕಿಚ್ಚು ಪಡುವವರು ಅಥವಾ ಇವರನ್ನು ನಾವು ನೋಡಿದ್ದೇವೆ, ಇಷ್ಟೆಲ್ಲ ಇಲ್ಲ ಇವರದ್ದು ಬಂಡವಾಳ ಅಂತ ಹೇಳುವಂಥವ್ರು ಇದ್ದೇ ಇರ್ತಾರೆ. ಹೀಗಾಗಿ ಸ್ವಲ್ಪ ಶತ್ರು ಬಾಧೆ ಕೂಡ ಕಾಣುತ್ತೆ. ಆರೋಗ್ಯದ ಬಗ್ಗೆ ಗಮನ ಇರಬೇಕಾಗತ್ತೆ. ಸರ್ಜರಿ ಮಾಡಿಕೊಳ್ಳಲೇಬೇಕು ಅಂತ ಕೆಲವು ಡಾಕ್ಟರ್ಗಳು ಹಣದ ಆಸೆಗೋಸ್ಕರ ಅಥವಾ ಅವರ ಬಿಸ್ನೆಸ್ಸೇ ಆ ರೀತಿ ಇರೋದ್ರಿಂದ ಹೇಳಬಹುದು. ಅಂತಹವರ ಹತ್ತಿರ ಹೋಗಬೇಡಿ. ಫಾರಿನ್ ಬೇಸ್ಡ್ ಎಮ್ ಎನ್ ಸಿಗಳು ಅಥವಾ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಇಂಥ ಕಡೆಗೆ ಹೋದರೆ ಹೇರಳವಾಗಿ ನಿಮ್ಮಿಂದ ಧನವ ಧನವನ್ನು ಅವರು ಇಸ್ಕೊಂಡ್ಬಿಡ್ತಾರೆ. ರೋಗ ಇರೋದು ಒಂದು, ಅದು ಆಗೋದು ಒಂದು ಆಗುವ ಸಾಧ್ಯತೆ ತುಂಬ ಇರುತ್ತೆ. ಕಾಣದಂತಹ ರೋಗಗಳು ನಿಮ್ಮನ್ನು ಬಾಧಿಸುವ ಸಾಧ್ಯತೆ ಇರುತ್ತೆ. ಬಹಳ ಆರೋಗ್ಯದ ಬಗ್ಗೆ ಹುಷಾರು. ಯಾರ್ಯಾರಿಗೆ ಆರೋಗ್ಯದಲ್ಲಿ ದೊಡ್ಡ ಸಮಸ್ಯೆ ಏನೂ ಇಲ್ಲವೋ ಅಂಥವರಿಗೆ ಹೆಚ್ಚಿನ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಟ್ರೆಕ್ಕಿಂಗು, ವ್ಯಾಯಾಮಗಳು ಮತ್ತು physical exercise, body May building ಮತ್ತು ಜಿಮ್ ಇತ್ಯಾದಿಗಳನ್ನು ಇಟ್ಕೊಂಡವರು, ಕೋಚ್ಗಳು, ಇಂತಹವರಿಗೆ ಒಂದೂವರೆ ವರ್ಷ ನೀವು ಕಾಣದಷ್ಟು ಯಶಸ್ಸು ಮತ್ತು ಗೌರವ ಮತ್ತು ಬಿಸ್ನೆಸ್ ಅಥವಾ ಸ್ಟೂಡೆಂಟ್ಸ್ ಈಗ ನಿಮಗೆ ಪ್ರಾಪ್ತಿಯಾಗ್ತಾರೆ. ಶನಿ ಸಪ್ತಮ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಮದುವೆಯಾದವರಿಗೆ ಬಹಳ ಎಚ್ಚರಿಕೆಯ ಸಮಯ. ಐದು ವರ್ಷಗಳು ನಿಮ್ಮ ಕಲತ್ರ ಸ್ಥಾನದಲ್ಲಿ ಶನಿ ಮತ್ತು ನಂತರ ನಿಮ್ಮ ಲಿವಿಂಗ್ ಪಾರ್ಟ್ನರ್ ಅಥವಾ ಜೀವನ ಸಂಗಾತಿಯ ಸ್ಥಾನಕ್ಕೆ. ಆದ್ದರಿಂದ ಮದುವೆ ಬಗ್ಗೆ ಈಗ ಬಹಳನೇ ಅಸಮಾಧಾನಗಳು ತಲೆದೋರಬಹುದು. ಇಷ್ಟು ವರ್ಷ ಅದನ್ನು ನಿಭಾಯಿಸ್ಕೊಂಡೇ ಬಂದಿರ್ತೀರಿ, ಆದರೆ ಈಗ ಇನ್ನು ನನ್ನ ಕೈಲಿ ಆಗೋದಿಲ್ಲ ಅನ್ನುವಂತಹ ಒಂದು ಮಾತನ್ನು ಶನಿ ನಿಮ್ಮ ತಲೆಯಲ್ಲಿ ಹಾಕಿಬಿಡಬಹುದು. ಅದು ನಿಮ್ಮ ಪರೀಕ್ಷೆ ಅಷ್ಟೇನೆ. ಶನೇಶ್ವರ ಪರೀಕ್ಷೆ ಮಾಡ್ತಾ ಇದ್ದಾನೆ. ಆ ಪರೀಕ್ಷೆಯಲ್ಲಿ ಫೇಲ್ ಆಗಬೇಡಿ, ಡಿವೋರ್ಸ್ ಮಾಡಿಕೊಳ್ಳಬೇಡಿ. ಅವರಿಗೂ ಅವರದ್ದೇ ಆದಂತಹ ವ್ಯಕ್ತಿತ್ವ ಇರುತ್ತೆ. ನಿಮ್ಮ ಗಂಡ ಇರಬಹುದು, ಹೆಂಡತಿ ಇರಬಹುದು. ಅದನ್ನು ಅರಿತುಕೊಂಡು ಸ್ವಲ್ಪ ಸಮಾಧಾನವಾಗಿ ವ್ಯವಹಾರ ಮಾಡಬೇಕು. ತುಲಾ ರಾಶಿಯವರಿಗೆ ಗುರು ನಿಮ್ಮ ನವಮವನ್ನು ಪ್ರವೇಶ ಮಾಡ್ತಾನೆ ಈ ವರ್ಷ. ಮತ್ತೆ ಶನಿ ಷಷ್ಠಕ್ಕೆ ಬರ್ತಾ ಇದ್ದಾನೆ, ರಾಹು ಪಂಚಮಕ್ಕೆ ಬರ್ತಾನೆ. ಗುರು ಒಂಬತ್ತನೇ ಮನೆಗೆ ಬರೋದು ಭಾಗ್ಯಸ್ಥಾನ, ಭಾಗ್ಯೋದಯವಾಗತ್ತೆ.
ಅತಿ ಗೌರವ, ಅತ್ಯಂತ ಹೆಚ್ಚಿನ ಪ್ರತಿಷ್ಠೆ, ಸ್ಥಾನಮಾನ ಎಲ್ಲವೂ ಪ್ರಾಪ್ತಿಯಾಗತ್ತೆ. ಮತ್ತು ಯಾರ್ಯಾರಿಗೆ ಮದುವೆ ಆಗಿಲ್ವೋ ಖಂಡಿತವಾಗ್ಲೂ ಮದುವೆ ಆಗತ್ತೆ. ಮದುವೆ ಆಗಿರುವಂತಹ ದಂಪತಿಗಳಿಗೆ ವೈಮನಸ್ಯ ಎಲ್ಲವೂ ಕರಗಿ ಹೋಗುತ್ತೆ ಮಂಜಿನಂತೆ. ಮತ್ತು ಯಾರ್ಯಾರಿಗೆ ಮದುವೆ ಆಗಬೇಕಂತ ಇಷ್ಟ ಇದೆಯೋ ಅಂತಹವರಿಗೂ ಕೂಡ ಒಳ್ಳೆಯ ವರಗಳು ಅಥವಾ ವಧುಗಳು ನಿಮ್ಮನ್ನು ಹುಡುಕಿಕೊಂಡು ಬರ್ತಾರೆ. ಮತ್ತು ಮನೆಯಲ್ಲಿ ಒಂದು ಹೊಸ ಜೀವ ಅಥವಾ ಮಗು ಆಗುವಂತಹ ಸಾಧ್ಯತೆ ಪೇರೆಂಟ್ಸ್ಗಳಿಗೆ ಅಥವಾ ಪೋಷಕರಿಗೆ, ಯಾರಿಗೆ ಮಗು ಸಂತಾನ ಭಾಗ್ಯ ಬೇಕಂತಿದೆಯೋ ಅಂಥವರಿಗೆ ಈ ವರ್ಷ ಸಂತಾನ ಭಾಗ್ಯ ಇದೆ. ಶನಿ ನಿಮ್ಮ ಷಷ್ಠ ಭಾವವನ್ನು ಪ್ರವೇಶ ಮಾಡೋದ್ರಿಂದ ಎರಡೂವರೆ ವರ್ಷಗಳ ತನಕ ಶತ್ರು ಬಾಧೆ ಸ್ವಲ್ಪ ನಿಮ್ಮನ್ನು ಕಾಡತ್ತೆ. ಅಂದರೆ ಕೆಲವು ವಿಷಯಗಳಲ್ಲಿ ನಿಮಗೆ ಜಯವಾಗುತ್ತೆ, ಇನ್ನು ಕೆಲವು ವಿಷಯಗಳಲ್ಲಿ ಸೋಲ್ತೀರಿ. ಆದರೂ ಕೂಡ ಶತ್ರುಗಳನ್ನು ನಾನು ನಾಶ ಮಾಡಲೇಬೇಕು, ನಾಶ ಮಾಡಬಲ್ಲೆ ನಾನು ಅನ್ನುವಂತಹ ಒಂದು ಧೋರಣೆ ನಿಮ್ಮ ಮನಸ್ಸಿನಲ್ಲಿ ಇರುತ್ತೆ. ಇದರಿಂದ ಅನೇಕ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇರುತ್ತೆ. ಆದಷ್ಟು ವಿಷಮ ಪರಿಸ್ಥಿತಿಗಳನ್ನು ಅವಾಯ್ಡ್ ಮಾಡುವುದು ಒಳ್ಳೆಯದು. ಇಲ್ಲದೆ ಹೋದರೆ ಈ ಒಂದು ಗೋಚಾರದಲ್ಲಿ ನೀವು ಗೆಲ್ಲಬಹುದು, ಆದರೆ ಇದರ ಮುಂದಿನ ಗೋಚಾರ ಅದರಲ್ಲಿ ಬಹಳ ತೊಂದರೆಗಳಾಗಿ ಯಾರು ನಿಮ್ಮ ಕೈ ಹಿಡಿಯೋಕ್ಕೆ ಅಥವಾ ಯಾರು ನಿಮಗೆ ಸಹಾಯ ಮಾಡದೆ ಇರುವಂತಹ ಪರಿಸ್ಥಿತಿ ಬರಬಹುದು. ಪಂಚಮಕ್ಕೆ ರಾಹು ಬಂದಿರೋದ್ರಿಂದ ಯಾರ್ಯಾರು ಓದ್ತಾ ಇದ್ದೀರಿ, ಸ್ಟೂಡೆಂಟ್ಸ್ ಇಂತಹವರಿಗೆ ಅಥವಾ ಮದುವೆ ಆಗದಂತಹ ಇನ್ನು ಚಿಕ್ಕ ಪ್ರಾಯದವರಿಗೆ ಬಹಳ ಪ್ರೇಮ ಪ್ರೀತಿ ಪ್ರಕರಣದಲ್ಲಿ ಬಹಳ ಹುಷಾರಾಗಿರಿ. ಮೋಸಗಾರರು ನಿಮ್ಮನ್ನು ಬಂದು ನೀವು ಅರಿಯದಂತೆ ನಿಮ್ಮನ್ನು ಗುಟ್ಟಿಗೆ ಹಾಕಿಕೊಳ್ಳೋದಕ್ಕೆ ಪ್ರಯತ್ನ ಪಡಬಹುದು ಅಥವಾ ನಿಮಗೆ ಗೊತ್ತಾಗದಂತೆ ಮನಸ್ಸಿಗೆ ಧಕ್ಕೆ ಹಾನಿಯನ್ನು ಮಾಡಬಹುದು. ಹಣಕಾಸಿನ ವಿಚಾರದಲ್ಲೂ ಕೂಡ ಉದ್ಯೋಗಿಗಳು ಬಹಳನೇ ಹುಷಾರಾಗಿರಬೇಕು. ಇನ್ವೆಸ್ಟ್ಮೆಂಟ್ ಮಾಡುವಂತಹ ಬಿಸ್ನೆಸ್ ಪೀಪಲ್ಗಳು ಬಹಳ ಹುಷಾರಾಗಿರಿ. ಕಾಂಟ್ರಾಕ್ಟ್ಗಳಲ್ಲಿ ಅನೇಕ ಅಂಶಗಳು ನಿಮಗೆ ತಿಳಿಯದೇ ಇರುವಂಥದ್ದು ಇರುತ್ತೆ. ಲಾಯರ್ನ ಇಟ್ಕೊಂಡು ತಪಾಸಣೆ ಮಾಡಿ ನಂತರವೇ ಮುಂದೆ ಹೋಗಿ. ವೃಶ್ಚಿಕ ರಾಶಿಯವರಿಗೆ ಗುರು ಅಷ್ಟಮಕ್ಕೆ, ರಾಹು ಚತುರ್ಥ ಭಾವಕ್ಕೆ, ಶನಿ ಪಂಚಮಕ್ಕೆ. ಇದರಿಂದ ಜೀವನದಲ್ಲಿ ಅನೇಕ ಮಾರ್ಪಾಡುಗಳೇನೋ ಆಗತ್ತೆ. ಗುರು ಅಷ್ಟಮಕ್ಕೆ ಬಂದಿರೋದ್ರಿಂದ ನಿಮ್ಮ ಜೀವನ ಸಂಗಾತಿಯ ವಿಷಯದಲ್ಲಿ ನಿಮಗೆ ಸ್ವಲ್ಪ ಬೇಸರ ಹೆಚ್ಚು ಅನ್ನೋಷ್ಟೇ ಆಗತ್ತೆ. ಒಂದು ವರ್ಷದ ತನಕ ಸ್ವಲ್ಪ ಬೇಜಾರು ಆಗತ್ತೆ, ಇನ್ನೂ ಹೆಚ್ಚು. ಇದರಿಂದ ನಿಮಗೆ ಆಧ್ಯಾತ್ಮದಲ್ಲಿ ಅತಿ ಹೆಚ್ಚಿನ ಉತ್ಸಾಹ ಬಂದು ಆಧ್ಯಾತ್ಮಿಕವಾಗಿ ಅತಿ ಹೆಚ್ಚು ಮುಂದೆ ಹೋಗುವಂತಹ ಸಾಧ್ಯತೆ ಇರುತ್ತೆ. ಮಧುಮೇಹ, ಕಫ, ನಿಮೋನಿಯಾ ಇತ್ಯಾದಿಗಳು ಬರಬಹುದು. ಆದ್ದರಿಂದ ಆರೋಗ್ಯದ ಕಡೆ ಅತಿ ಹೆಚ್ಚು ಗಮನ ಅವಶ್ಯಕ. ರಾಹು ಚತುರ್ಥಕ್ಕೆ ಬರೋದ್ರಿಂದ ಮನೆಯಿಂದ ಆಚೆ ಹೋಗುವ ಸಾಧ್ಯತೆ ಬರಬಹುದು. ಆಸ್ತಿಪಾಸ್ತಿಗಳ ವಿಚಾರದಲ್ಲಿ ತೊಂದರೆ ಆಗಬಹುದು. ಕೋರ್ಟ್ ಕಚೇರಿ ಮೆಟ್ಟಲು ಹತ್ತಬೇಕಾಗಬಹುದು. ಆದ್ದರಿಂದ ಆಸ್ತಿ ವಿಚಾರದಲ್ಲಿ ಎಲ್ಲರೂ ಸರಿಯಾದ ರೀತಿಯಲ್ಲಿ, ಧರ್ಮದ ರೀತಿಯಲ್ಲಿ ಸರಿಯಾಗಿ, ನಿಧಾನವಾಗಿ, ವಿವೇಕವಾಗಿ ಮುಂದುವರಿಯಬೇಕು. ಮತ್ತೆ ಶನಿ ನಿಮ್ಮ ಪಂಚಮಕ್ಕೆ ಬರ್ತಾ ಇದ್ದಾನೆ. ಇದು ಒಳ್ಳೆಯದು, ಯಾಕೆಂದರೆ ಅರ್ಧಾಷ್ಟಮ ಶನಿಯ ಬಾಧೆ ಮುಗೀತು. ಕೆಲವರಿಗೆ ಈ ಜೀವನ ಸಾಕಪ್ಪ ಅಂತ ಅನಿಸಿ ಹೋಗಿತ್ತು. ಆ ಬಾಧೆ, ಅಷ್ಟು ಬಾಧೆ ಇನ್ನ ಇರೋದಿಲ್ಲ. ಸ್ವಲ್ಪ ಮನಸ್ಸಿಗೆ ಹಿತವಾಗಿ ಏನೋ ಒಂದು ನಾವು ಜೀವನವನ್ನು ಮಾಡಿಕೊಂಡು ಹೋದರೆ ಇನ್ನು ನಾವು ಆರಾಮಾಗಿ ಮುಂದೆಲ್ಲ ಒಂದು ದಿನ ಚೆನ್ನಾಗಿ ಮುಂದೆ ಇರ್ತೇವೆ ಅನ್ನುವಂತಹ ಒಂದು ಆಶಾಕಿರಣ ಬರುವಷ್ಟು ಖಂಡಿತವಾಗ್ಲೂ ಮಾರ್ಪಾಡುಗಳು ಈಗ ಆಗತ್ತೆ.
ಧನು ರಾಶಿಯವರಿಗೆ ಗುರು ನಿಮ್ಮ ಸಪ್ತಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ರಾಹು ತೃತೀಯಕ್ಕೆ, ಶನಿ ಚತುರ್ಥ. ಗುರು ಸಪ್ತಮಕ್ಕೆ ಬರೋದ್ರಿಂದ ಗುರುಬಲ, ಮದುವೆ ಆಗದಿದ್ದವರಿಗೆ ಮದುವೆ ಆಗುತ್ತೆ, ಅತಿ ಹೆಚ್ಚಿನ ಸ್ಥಾನಮಾನ ಪ್ರಾಪ್ತಿಯಾಗುತ್ತೆ. ಮದುವೆಯಾದ ದಂಪತಿಗಳಿಗೆ ಇರೋ ಒಂದು ಮನಸ್ತಾಪ ಎಲ್ಲ ಕರಗಿ ಹೋಗಿ ನವದಂಪತಿಗಳ ತರಹ ಬಹಳ ಸುಖವಾಗಿರ್ತೀರಿ. ಮತ್ತು ಪ್ರೇಮ ಪ್ರೀತಿ ಪ್ರಕರಣಗಳಲ್ಲೆಲ್ಲ ಯಶಸ್ಸು, ನೀವು ಹೇಳಿದ್ದೆಲ್ಲ ನಡೆಯುತ್ತೆ, ಅನೇಕರು ನಿಮಗೆ ಮುಗಿ ಬೀಳ್ತಾರೆ. ಮತ್ತು ರಾಜಕಾರಣಿಗಳಿಗೆ ಅತಿ ಹೆಚ್ಚಿನ ಯಶಸ್ಸು. ಮತ್ತು ರಾಹು ತೃತೀಯಕ್ಕೆ ಬರ್ತಾ ಇರೋದ್ರಿಂದ social media, mass media, communication, marketing, sales ಇತ್ಯಾದಿಗಳಲ್ಲಿ ಇರೋರಿಗೆ ಬಹಳ ಬಹಳ ಉಪಯುಕ್ತವಾದಂತಹ ವರ್ಷ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ದೊಡ್ಡ ಒಂದೊಂದು ಹಂಗಾಮ ರಚನೆ ಮಾಡಿಬಿಡಬಹುದು. ಯೂಟ್ಯೂಬ್ ಚಾನಲ್, ಟ್ವಿಟರ್ ಇತ್ಯಾದಿಗಳಿಗೆ ಎಲ್ಲೇ ಹೋಗಿ ನೀವು ಏನೇ ಮಾಡಿದ್ರೂ ಜನ ನಿಮ್ಮನ್ನು ಹಿಂಬಾಲಿಸ್ತಾರೆ. ಆದರೆ ಶನಿ ನಿಮ್ಮ ಚತುರ್ಥಕ್ಕೆ ಬರ್ತಾ ಇದ್ದಾನೆ. ಇದು ಅರ್ಧಾಷ್ಟಮ ಶನಿ ದಯ್ಯ. ಇದರ ಅರ್ಥ ಏನಂದರೆ ಸಂಸಾರದಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ. ಇದರಿಂದ ಅತೀ ಹೆಚ್ಚಿನ ಬೇಜಾರು ನಿಮಗೆ ಆಗಬಹುದು. ಮನೆಯವರನ್ನು ನಾನು ಕೇರ್ ಮಾಡೋದಿಲ್ಲ ಅಂತ ಹೇಳುವ ಸಂದರ್ಭವನ್ನು ನೀವು ನಿಮ್ಮ ಜೀವನದಲ್ಲಿ ತಂದುಕೊಂಡು ಬಿಡಬಹುದು. ಇದರಿಂದ ನಿಮ್ಮ ಪ್ರೀತಿ ಪಾತ್ರರಿಗೆ ಮನಸ್ಸಿಗೆ ಬಹಳ ಹರ್ಟ್ ಆಗುತ್ತೆ, ತೊಂದರೆ ಆಗುತ್ತೆ. ಅದರಿಂದ ನಿಮಗೂ ಕೂಡ ಹರ್ಟಾಗಿ ಮನೆಯಲ್ಲಿ ದೊಡ್ಡ ರಾದ್ಧಾಂತ ಆಗಬಹುದು. ಅದು ಆಗದಂತೆ ತಡೆಯುವುದು ನಿಮ್ಮ ಕೈಯಲ್ಲಿದೆ. ಯಾಕೆಂದರೆ ಸಪ್ತಮದಲ್ಲಿ ಗುರು ಇರೋದ್ರಿಂದ ಗುರುಬಲ, ಆದ್ದರಿಂದ ಮನೆಯಲ್ಲಿ ಏನೂ ಆಗದಂತೆ ನೋಡಿಕೊಳ್ಳುವುದು ನಿಮ್ಮ ಕೈಯಲ್ಲೇ ಇದೆ. ಮತ್ತು ಪೋಷಕರಾಗಬೇಕು ಅಂತಹ ಆಸೆ ಇರುವಂತಹ ದಂಪತಿಗಳಿಗೆ ಸಂತಾನ ಭಾಗ್ಯ ಈ ವರ್ಷ ಪ್ರಾಪ್ತಿ. ಮಕರ ರಾಶಿಯವರಿಗೆ ಗುರು ನಿಮ್ಮ ಷಷ್ಠ ಭಾವಕ್ಕೆ, ರಾಹು ದ್ವಿತೀಯಕ್ಕೆ ಹಾಗೂ ಶನಿ ಮೂರನೇ ಮನೆಗೆ. ಗುರು ಷಷ್ಠ ಭಾವಕ್ಕೆ ಬರೋದ್ರಿಂದ ಗುರು ಜನರ ಮಧ್ಯೆ ಸ್ವಲ್ಪ ದ್ವೇಷ ಕಟ್ಕೋಬಹುದು. ಇದರ ಅರ್ಥ ನಿಮ್ಮ ಮೆಂಟೋರ್ಸ್, ಗುರುಗಳು ಅಥವಾ ಗುರುಸ್ಥಾನದಲ್ಲಿರುವ ಬಾಸ್ಗಳು ಇವರುಗಳ ಜೊತೆಗೆ ಸ್ವಲ್ಪ ಮನಸ್ತಾಪ ಆಗಿ ಅವರು ಹೇಳುವಂತಹ ನುಡಿಗಳು ಸರಿಯಲ್ಲ, ಅವರ ವಿಚಾರಧಾರೆ ಬೇರೆ, ನನ್ನ ವಿಚಾರಧಾರೆ ಬೇರೆ, ನಾನು ಹಾಗಿರ್ಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ದೊಡ್ಡ ನಿರ್ಧಾರವನ್ನು ನೀವು ತೆಗೆದುಕೊಂಡು ಗುರುಗಳನ್ನು ಬಿಟ್ಟು ಬಂದು ಬಿಡಬಹುದು. ಅಥವಾ ಹೊಸ ಗುರುಗಳು ನಿಮಗೆ ಪ್ರಾಪ್ತಿಯಾಗಬಹುದು, ಅವರೊಂದಿಗೂ ಕೂಡ ಅಷ್ಟೇನು ಸಾಮರಸ್ಯ ಇರುವುದಿಲ್ಲ. ಆದ್ದರಿಂದ ಈ ವರ್ಷ ಗುರುಬಲ ಇಲ್ಲ, ಆದರೂ ಕೂಡ ಶತ್ರುಗಳನ್ನು ಜಯಿಸುವಷ್ಟು ಗುರುಬಲ ನಿಮಗೆ ಗುರು ಖಂಡಿತವಾಗ್ಲೂ ಕೊಡ್ತಾನೆ. ಆದ್ದರಿಂದ ಶತ್ರು ಬಾಧೆ ಈ ವರ್ಷ ಮುಖ್ಯವಾದಂತಹ ವಿಷಯವಾಗುತ್ತೆ. ಶತ್ರುಗಳನ್ನು ನೀವು ನಿಮ್ಮ ಆತ್ಮಬಲದಿಂದ, ದೈವ ಬಲದಿಂದ ಧ್ವಂಸ ಮಾಡಿ ಹಾಕ್ತೀರಿ. ರಾಹು ನಿಮ್ಮ ದ್ವಿತೀಯ ಭಾವಕ್ಕೆ ಬರ್ತಾ ಇರೋದ್ರಿಂದ ಹಣಕಾಸಿನ ವಿಚಾರದ ಬಗ್ಗೆ ಗಮನ ಅವಶ್ಯಕ. ಹೇರಳವಾದಂತಹ ಧನಾಗಮವಾಗುವಂತಹ ಒಂದು ಮರೀಚಿಕೆ ಕಾಣಬಹುದು. ಕೆಲವರಿಗೆ ಅದು ಸತ್ಯವೂ ಆಗಬಹುದು. ಅದು ನಿಮ್ಮ ಚಾಣಾಕ್ಷತನದ ಮೇಲೆ ಮಾತ್ರ ಅವಲಂಬಿತವಾಗಿರುತ್ತೆ. ಚಾಣಾಕ್ಷತನದಿಂದ ಹಣವನ್ನು ಪಡೆದುಕೊಂಡು ಬಿಟ್ಟರೆ ಹಣ ನಿಮ್ಮ ಕೈ ಸೇರುತ್ತೆ, ಇಲ್ಲದೆ ಹೋದರೆ ಬರೀ ಮರೀಚಿಕೆಯಾಗಿ ಉಳಿದು ಕೈಯಿಂದ ಧನವನ್ನು ವ್ಯಯ ಮಾಡಿಕೊಳ್ಳುವಂತಹ ಸಾಧ್ಯತೆ ಕೂಡ ತುಂಬ ಇರುತ್ತೆ. ಮನೆಯಲ್ಲಿ ಚಿನ್ನಾಭರಣ ಇತ್ಯಾದಿಗಳು, ಮನೆಯಲ್ಲಿ ಮುಖ್ಯವಾದಂತಹ ಡಾಕ್ಯುಮೆಂಟ್ಸ್ ಅಥವಾ ಸುಖ, ಕುಟುಂಬ ಇದಕ್ಕೆ ಸಂಬಂಧಿಸಿದಂತಹ ಎಲ್ಲ ವಿಷಯಗಳಲ್ಲೂ ಜವಾಬ್ದಾರಿ ಅತ್ಯವಶ್ಯಕ. ಶನಿ ನಿಮ್ಮ ತೃತೀಯ ಭಾವಕ್ಕೆ ಬರ್ತಾ ಇರೋದ್ರಿಂದ ಪರಾಕ್ರಮ ಸ್ಥಾನಕ್ಕೆ ಇಪ್ಪತ್ತೆಂಟು ವರ್ಷದಲ್ಲಿ ಕಾಣದಷ್ಟು ಪರಾಕ್ರಮವನ್ನು ಈಗ ನೀವು ತೋರಿಸಿ ಪ್ರತಿಯೊಂದು ಸಮಸ್ಯೆಗೂ ಇದು ದೊಡ್ಡದಲ್ಲ, ನಾನು ಇದನ್ನು ಗೆದ್ದೇ ಗೆಲ್ತೀನಿ ಅಂತ ಮುಂದೆ ಹೊರಡ್ತೀರಾ. ಶನೇಶ್ವರ ಆಶೀರ್ವಾದ ಮಾಡ್ತಾನೆ. ಏಳು ವರ್ಷ ನಿಮ್ಮ ಪ್ರತೀಕ್ಷೆ ಪರೀಕ್ಷೆ ಎಲ್ಲದನ್ನು ಮಾಡಿ ಅವನು ತನಗೆ ಬೇಕಾದಂತಹ ಮಾರ್ಪಾಡನ್ನು ನಿಮ್ಮಲ್ಲಿ ಮಾಡಿಸಿ ಬಿಟ್ಟಿದ್ದಾನೆ. ಆದ್ದರಿಂದ ಶನೇಶ್ವರ ನಿಮಗೆ ಗುರುವಾಗ್ತಾನೆ, ನಿಮ್ಮನ್ನು ಕೈ ಹಿಡಿದು ಮುಂದೆ ಕರ್ಕೊಂಡು ಹೋಗ್ತಾನೆ. ಎರಡೂವರೆ ವರ್ಷ ನೀವು social media marketing, digital marketing, internet ಅಥವಾ ಪಾಲಿಟಿಕ್ಸ್ ಇರಬಹುದು, ಅಥವಾ ವೇದಿಕೆಗಳ ಮೇಲೆ ನಿಂತು ಮಾತನಾಡಬಹುದು, ಅಥವಾ ಸಂಘಟನೆಗಳನ್ನು ನೀವೇ ರಚನೆ ಮಾಡಬಹುದು, ನೀವೇ ನಾಯಕತ್ವ ವಹಿಸಬಹುದು. ಮಾತಿಗೆ, ಬರವಣಿಗೆಗೆ, ಬುಕ್ ಬರೆಯೋದು ಇತ್ಯಾದಿಗಳಿಗೆ ಸಂಬಂಧಿಸಿದಂತಹ ಎಲ್ಲ ಉದ್ಯಮಗಳಲ್ಲೂ ಮಕರ ರಾಶಿಯವರಿಗೆ ಬಹಳ ಬಹಳ ಒಳ್ಳೆಯ ಅದೃಷ್ಟ ಹಾಗೂ ಸಾಧ್ಯ ಸಕ್ಸಸ್ ಇದು ಈ ವರ್ಷ ಸಾಧ್ಯತೆ ಇದೆ. ಇನ್ನು ಎರಡೂವರೆ ವರ್ಷಗಳ ತನಕ ಯಶಸ್ಸಿನ ಮೇಲೆ ಯಶಸ್ಸನ್ನು ನೀವು ನೋಡ್ತಾ ಹೋಗ್ತೀರಿ. ಕುಂಭರಾಶಿಯವರಿಗೆ ಗುರು ನಿಮ್ಮ ಪಂಚಮವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ರಾಹು ಪ್ರಥಮ ಮತ್ತು ಹಾಗೂ ಶನಿ ದ್ವಿತೀಯ. ಗುರು ಪಂಚಮಕ್ಕೆ ಬರೋದು ಅತಿ ದೊಡ್ಡ ಗುರುಬಲ. ಐದು ವರ್ಷದಿಂದ ಗುರುಬಲ ಇರಲಿಲ್ಲ, ಈಗ ಗುರುಬಲ. ಇದರ ಅರ್ಥ ಮದುವೆಯಾಗತ್ತೆ, ಜನಗಳು ನಿಮ್ಮ ಹಿಂದೆ ಮುಗಿ ಬೀಳ್ತಾರೆ, ಸಂತಾನ ಭಾಗ್ಯ ಪ್ರಾಪ್ತಿಯಾಗತ್ತೆ. ಈಗಾಗಲೇ ಮದುವೆಯಾದವರಿಗೆ ಅತ್ಯಂತ ಹೆಚ್ಚಿನ ಸ್ಥಾನಮಾನ ನಿಮ್ಮ ಮದುವೆಯಲ್ಲಿ ಮತ್ತು ನಿಮ್ಮ ಮನೆಯಲ್ಲಿ ಪ್ರಾಪ್ತಿಯಾಗತ್ತೆ. ಆದ್ದರಿಂದ ಎಲ್ಲರೂ ಕೂಡ ನಿಮ್ಮನ್ನು ಗುರುವಿನ ಸ್ಥಾನಕ್ಕೆ ಏರಿಸ್ತಾರೆ, ಅತಿ ಹೆಚ್ಚಿನ ಗೌರವವನ್ನು ಕೊಡ್ತಾರೆ. ನಿಮ್ಮ ಜೀವನದಲ್ಲಿ ನಿಮಗೆ ಇಷ್ಟು ಗೌರವ ನನಗೆ ಪ್ರಾಪ್ತಿ ಆಗಬೇಕಿತ್ತು ಅಂತ ಏನಿತ್ತೋ ಅದು ಇವಾಗ ನಿಮಗೆ ಖಂಡಿತವಾಗ್ಲೂ ಕೈಗೂಡಿ ಬರುತ್ತೆ. ರಾಹು ನಿಮ್ಮ ರಾಶಿಯನ್ನೇ ಪ್ರವೇಶ ಮಾಡೋದ್ರಿಂದ ಒಳಗೊಳಗೆ ನೀವು ಅನೇಕ ರೀತಿಯಲ್ಲಿ ಮಾರ್ಪಾಡುಗಳನ್ನು ಹೊಂದುತ್ತೀರಿ. ಎಲ್ಲವೂ ಕೂಡ ಬೇರೆಯವರಿಗೆ ತಿಳಿಯದೇ ಇರಬಹುದು, ಕೆಲವೊಂದು ತಿಳಿದೇ ತಿಳಿಯುತ್ತೆ. ಆದರೂ ಕೂಡ ಆಂತರಿಕವಾಗಿ ದೊಡ್ಡದೊಂದು ಬದಲಾವಣೆ ನಿಮ್ಮಲ್ಲಿ ನಡೀತಾ ಇದೆ. ಅದು ಕಂಪ್ಲೀಟ್ ಆಗೋದಕ್ಕೆ, ಮುಗಿಯೋದಕ್ಕೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಡಿಸೆಂಬರ್ ತನಕ ನಡೆಯುತ್ತೆ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತಾರರ ಹೊತ್ತಿಗೆ ಸಂಪೂರ್ಣವಾಗಿ ಬೇರೆಯ ಒಂದು ವ್ಯಕ್ತಿತ್ವ ನಿಮ್ಮದು ಆಗಿರುತ್ತೆ. ಅದು ಅತಿ ಪ್ರಬುದ್ಧವಾದ ಬಹಳ ಒಳ್ಳೆಯ ವ್ಯಕ್ತಿತ್ವ ಆಗಿರುತ್ತೆ. ಶನೇಶ್ವರ ನಿಮ್ಮ ದ್ವಿತೀಯವನ್ನು ಪ್ರವೇಶ ಮಾಡೋದು ಬಹಳ ಒಳ್ಳೆಯದು. ಯಾಕೆಂದರೆ ಅತೀ ಕಷ್ಟಕರವಾದಂತಹ ಐದು ವರ್ಷಗಳು ಮುಗಿದು ಸಾಡೆ ಸಾತ್ನಲ್ಲಿ ಕೊನೆಯ ಎರಡೂವರೆ ವರ್ಷದಲ್ಲಿ ಶನೇಶ್ವರ ನಿಮಗೆ ಒಳ್ಳೆಯದನ್ನು ಮಾಡ್ತಾ ಹೋಗ್ತಾನೆ. ಈಗ ನಿನ್ನ ಪರೀಕ್ಷೆ ಮುಗಿಯಿತು, ಇನ್ನು ಮೇಲೆ ನಾನು ಮುಂದೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೇನೆ, ಅದರ ಪ್ರಕಾರ ನಡ್ಕೊಂಡು ಹೋಗಬೇಕು, ಆದರೆ ನಿಧಾನವಾಗತ್ತೆ ಅಂತ ಒಂದು ಕಿವಿ ಮಾತನ್ನು ಶನೇಶ್ವರ ನಿಮಗೆ ಹೇಳ್ತಾ ಇದ್ದಾನೆ. ಇದರ ಅರ್ಥ ಇನ್ನು ಮುಂದೆ ನಿಮಗೆ ಮುಂದಿನ ಹತ್ತು ಹದಿನೈದು ವರ್ಷಗಳ ತನಕ ಕಾರ್ಯಕ್ಷೇತ್ರ ಮತ್ತು ವೈಯಕ್ತಿಕ ಜೀವನದಲ್ಲಿ ಯಶಸ್ಸು. ಮೀನರಾಶಿಯವರಿಗೆ ಗುರು ಚತುರ್ಥವನ್ನು ಪ್ರವೇಶ ಮಾಡ್ತಾ ಇದ್ದಾನೆ, ರಾಹು ವ್ಯಯಸ್ಥಾನವನ್ನ ಹಾಗೂ ಶನೇಶ್ವರ ನಿಮ್ಮ ರಾಶಿಯನ್ನೇ ಪ್ರವೇಶ ಮಾಡ್ತಾನೆ. ಗುರು ಚತುರ್ಥವನ್ನು ಪ್ರವೇಶ ಮಾಡೋದು ಸುಖ ಸ್ಥಾನ. ಇದರಿಂದ ಮನೆಯಲ್ಲಿ ಅತಿ ಹೆಚ್ಚಿನ ನೆಮ್ಮದಿ ಹಾಗೂ ಮನೆಯ ಒಳಗೆ ಇರುವಂತಹ ಸಾಧ್ಯತೆಗಳು. ಅನೇಕರಿಗೆ ಮನೆ ಪ್ರಾಪ್ತಿಯಾಗತ್ತೆ, ಅನೇಕರಿಗೆ ವಾಹನ ಇತ್ಯಾದಿಗಳು ಪ್ರಾಪ್ತಿಯಾಗತ್ತೆ, ಪ್ರತಿಷ್ಠೆ ಪ್ರಾಪ್ತಿಯಾಗತ್ತೆ, ಆಸ್ತಿ ಪಾಸ್ತಿ ಕೈಗೂಡತ್ತೆ ಮತ್ತು ಕೆಲವರಿಗೆ ಭೂಮಿ, ನೀರಾವರಿಯ ಒಂದು ಜಮೀನು, ಅಥವಾ ಹೈನುಗಾರಿಕೆಯಲ್ಲಿರೋರಿಗೆ ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗಳು ಎಲ್ಲವೂ ಪ್ರಾಪ್ತಿಯಾಗತ್ತೆ. ಭೂಮಿಯಿಂದ ಧನಲಾಭ ಕೂಡ ಆಗತ್ತೆ. ಈಲ್ಡ್ಗಳು ಅಥವಾ ನಿಮ್ಮ ಬೆಳೆಗೆ ಬಹಳ ಬಹಳ ಒಳ್ಳೆಯ ಬೆಲೆ ಸಿಕ್ಕತ್ತೆ. ಆದ್ದರಿಂದ ಗುರು ನಿಮ್ಮ ಮನೆ ಅಥವಾ ವಾಸಸ್ಥಾನವನ್ನು ದೊಡ್ಡದಾಗಿ ಪರಿವರ್ತನೆ ಮಾಡ್ತಾನೆ. ಹೊಸ ಹೊಸ ವೆಹಿಕಲ್ಸು, ಹೊಸ ಹೊಸ ಮನೆಯನ್ನು, ಇರೋ ಮನೆಯನ್ನೇ ನೀವು ರಿನೋವೇಟ್ ಮಾಡ್ಕೋಬಹುದು. ಒಟ್ಟಾರೆ ಮನೆಯಲ್ಲಿ ಸುಖ, ಆಸ್ತಿ ಪಾಸ್ತಿಗಳ ವಿಚಾರದಲ್ಲಿ ನೆಮ್ಮದಿ, ಸುಖ ಮತ್ತು ಆಸ್ತಿ ಪಾಸ್ತಿಯ ಗಳಿಕೆ ಇದು ಕೂಡ ಆಗಬಹುದು. ಇನ್ನು ಕೆಲವರಿಗೆ ತಾಯಿಯ ಹತ್ತಿರ ಹೋಗಿ ಇರುವಂತಹ ಸಾಧ್ಯತೆ ಇರಬಹುದು. ಇದರಿಂದ ಹೆಣ್ಣು ಮಕ್ಕಳಿಗೆ ಗಂಡನ ಮನೆ ಬಿಟ್ಟು ಅಮ್ಮನ ಮನೆಯಲ್ಲಿ ಇರುವಂತಹ ಭಾಗ್ಯ ಪ್ರಾಪ್ತಿಯಾಗಬಹುದು. ಸ್ವಲ್ಪ ದಿನಗಳ ಕಾಲ ಹೋಗಿರಬೇ ಇರುವಂತಹ ಆಸೆ ಈಡೇರಬಹುದು. ಅಥವಾ ಇನ್ನೊಂದು ಮನೆ ಕಾರ್ಯಕ್ಷೇತ್ರದಿಂದಾಗಿ ನಿಮಗೆ ಬೇರೆ ಕಡೆ ರಿಲೊಕೇಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಅನೇಕರು ಹೊರದೇಶ ಪ್ರಯಾಣವನ್ನು ಕೂಡ ಮಾಡಬಹುದು. ಆದ್ದರಿಂದ ಇದು ಒಂದು ಫಲ. ಆದರೆ ಇನ್ನೊಂದು ಫಲ ಮನೆಯಿಂದ ದೂರ ಇರಬೇಕಾಗಿ ಬರೋದ್ರಿಂದ ಮನೆಯವರೆಲ್ಲರಿಗೂ ಕೂಡ ಸ್ವಲ್ಪ ಸಮಾಧಾನವಾಗಿ ಅವರ ಜೊತೆ ನಿಮಗೆ ಇರುವಂತಹ ಒಂದು ಕನೆಕ್ಷನ್, ಬಾಂಧವ್ಯ ಹೋಗದಂತೆ ನೀವು ನೋಡಿಕೊಳ್ಳಬೇಕು. ಆಧ್ಯಾತ್ಮದಲ್ಲಿ ಅತಿ ಮುಂದೆ ಹೋಗಬೇಕು ಅನ್ನುವಂತಹ ಆಸೆ ಇರುವವರಿಗೆ ನಿಮ್ಮ ಮನೆಯೇ ದೇವಸ್ಥಾನವಾಗಿ ಪರಿವರ್ತನೆಗೊಳ್ಳಬಹುದು. ಅದು ಒಳ್ಳೆಯದೋ ಕೆಟ್ಟದೋ ಅದು ನಿಮ್ಮ ಮೇಲೆ ಅವಲಂಬಿತವಾಗಿರುತ್ತೆ. ಮನೆಯನ್ನೇ ಒಂದು ಗುರುಕುಲ ಅಥವಾ ದೇವಾಲಯವಾಗಿ ಮಾರ್ಪಾಡು ಮಾಡಿಕೊಳ್ಳುವಂತಹ ಆಸೆ ಕೆಲವರಿಗೆ ಈಗ ಹುಟ್ಟತ್ತೆ, ಅದು ಕೈಗೂಡತ್ತೆ. ಆದ್ದರಿಂದ ಸರಿಯಾದ ರೀತಿಯಲ್ಲಿ ಅದನ್ನು ಮಾಡಿದರೆ ಎಲ್ಲವೂ ಒಳ್ಳೆಯದಕ್ಕೆ, ಆಧ್ಯಾತ್ಮದಲ್ಲಿ ಯಶಸ್ಸಿಗೆ ಕಾರಣವಾಗುತ್ತೆ. ರಾಹು ವ್ಯಯಭಾವವನ್ನು ಪ್ರವೇಶ ಮಾಡೋದ್ರಿಂದ ಅನೇಕ ಮಿತ್ರತ್ವಗಳು ಕೊನೆಗೊಳ್ಳುತ್ತವೆ. ಅನೇಕ ಸಂಬಂಧಗಳಲ್ಲಿ ಅನೇಕ ರೀತಿಯ ಮಾರ್ಪಾಡುಗಳು, ಪರ್ಮನೆಂಟ್ ಚೇಂಜಸ್ ಅಂತ ಹೇಳ್ತೀವಿ ನೋಡಿ, ಅದೆಲ್ಲವೂ ಆಗತ್ತೆ. ಹಣಕಾಸು ಇನ್ನೂ ನಿಮಗೆ ಕೈಗೆ ಬರೋದಿಲ್ಲ. ಆದರೆ ಕೆಲವರಿಗೆ ಪ್ರಪಂಚಕ್ಕೆ ಗೊತ್ತಾಗದಂತೆ ಅನೇಕ ರೀತಿಯ ಧನಾಗಮದ ಮಾರ್ಗಗಳು ಪ್ರಾಪ್ತಿಯಾಗತ್ತೆ. ಕೂಲಂಕುಷವಾಗಿ ನೋಡಿ ಅದನ್ನು ಸರಿಯಾದ ರೀತಿಯಲ್ಲಿ ನೀವು ನಿಮ್ಮದಾಗಿಸಿಕೊಳ್ಳಬೇಕು. ಯಾವುದೇ ಇಲ್ಲೀಗಲ್ ವಿಷಯಗಳಲ್ಲಿ ತಲೆ ಹಾಕುವುದು ಬೇಡ. ಶನೇಶ್ವರ ನಿಮ್ಮ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಶನಿ ಗೋಚಾರ ಫಲವನ್ನು ಹೇಳಿದ್ದೇವೆ, ಬೇರೆ ಗೋಚಾರ ಫಲಗಳನ್ನು ನಾವು ಹೇಳಿದ್ದೇವೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ ಕಷ್ಟಕರವಾದಂತಹ ಎರಡೂವರೆ ವರ್ಷಗಳು ಮುಗಿದಿದೆ. ಈಗ ಏನಿದ್ದರೂ ಮುಂದೆ ಹೋಗಬೇಕು ಅನ್ನುವಂತಹ ಒಂದು ಕಿವಿ ಮಾತನ್ನು ಶನೇಶ್ವರ ಹೇಳ್ತಾ ಇದ್ದಾನೆ. ಆದ್ದರಿಂದ ನಿಮ್ಮಲ್ಲಿ ಪರಿವರ್ತನೆ ಮಾಡಿಕೊಳ್ಳುತ್ತಾ ಪ್ರತಿಯೊಂದು ಪರೀಕ್ಷೆಗೂ ನೀವು ನಿಮ್ಮ ಕಿವಿ ಒಡ್ಡುತ್ತಾ ಇವತ್ತು ಮುಂದೆ ಹೋಗ್ತೀರಿ. ಆದ್ದರಿಂದ ಈ ಸಂವತ್ಸರ ಮೀನರಾಶಿಯವರಿಗೆ ಮಿಶ್ರ ಫಲವನ್ನು ತಂದುಕೊಡುತ್ತೆ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ಶನಿಶಾಂತಿ ಮಂತ್ರ, ಗುರುಶಾಂತಿ ಮಂತ್ರ ಹಾಗೂ ರಾಹುಶಾಂತಿ ಮಂತ್ರಗಳ ಪಠಣವನ್ನು ಮಾಡ್ತಾ ಇರಿ. ಶುಭಮಸ್ತು.